ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಕುಡಿಯುವ ನೀರಿನ ಸಂಬಂಧಿಸಿದಂತೆ ಜನತೆಯಲ್ಲಿ ತಪ್ಪು ಮಾಹಿತಿ ಬಿತ್ತರಿಸ್ತಿರೋದು ಸರಿಯಲ್ಲ. ನಾನು ವೆಂಕಟರಾವ್ ನಾಡಗೌಡರಿಗೆ ಬಹಿರಂಗ ಸವಾಲ್ ಹಾಕ್ತೇನೆ. ತುಂಗಭದ್ರಾ ಡ್ಯಾಂ ಗೇಟುಗಳನ್ನು ಓಪನ್ ಮಾಡುವ ಜವಾಬ್ದಾರಿ ನನ್ನದು. ಅದರಲ್ಲಿರುವ ನೀರನ್ನು ಹೇಗೆ ಹರಿಸ್ತಾರೆ ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತ ಶಾಸಕ ಹಂಪನಗೌಡ ಬದಾರ್ಲಿ ಸವಾಲು ಹಾಕಿದ್ರು. ಆರು ತಿಂಗಳಿನಿಂದ ಮಳೆ ಆಗದ ಹಿನ್ನೆಲೆ ಡ್ಯಾಂನಲ್ಲಿ ನೀರು ಕೆಳಹಂತಕ್ಕೆ ಮುಟ್ಟಿದ್ದು, ಈಗ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ರೂ ಸಹ ಕಾಲುವೆ ಮೂಲಕ ಕೆರೆಯನ್ನು ತುಂಬಿಸಲು ಅಸಾಧ್ಯವಾದ ಮಾತು. ನಾವು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ ಹಿನ್ನೆಲೆ ಇಲ್ಲಿಯವರೆಗೂ ಕುಡಿಯುವ ನೀರು ಸಾಧ್ಯವಾಗಿದ್ದು, ಈಗ ನೀರು ಕೊರತೆ ಹಿನ್ನೆಲೆ ಹತ್ತು ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡಲಾಗ್ತಿದೆ. ಕೆಲವು ವಾರ್ಡ್ಗಳಲ್ಲಿ ವಿದ್ಯುತ್ ಅಡಚಣೆ ಸೇರಿದಂತೆ ತಾಂತ್ರಿಕ ಸಮಸ್ಯೆಗಳಿಂದ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿದೆ. ಆದರೆ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ತಾವು ಒಬ್ಬ ಅನುಭವಿ ರಾಜಕಾರಣಿ ಅನ್ನೋದು ಅದನ್ನು ಕೂಡ ಮರೆತು ಜನರಲ್ಲಿ ಗೊಂದಲದ ವಾತಾವರಣ ಸೃಷ್ಟಿ ಮಾಡ್ತಿರೋದು ಖಂಡನಾರ್ಹ ಅಂತ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಸಿಂಧನೂರು ಕೆರೆ ನಿರ್ಮಾಣಕ್ಕೆ ಸೂಕ್ತವಾದ ಭೂಮಿಯನ್ನು ಖರೀದಿ ಮಾಡದ ಹಿನ್ನೆಲೆ ಸಿಂಧನೂರು ಕುಡಿಯುವ ನೀರಿನ ಸಮಸ್ಯೆಗೆ ನೇರ ಹೊಣೆ ವೆಂಕಟರಾವ್ ನಾಡಗೌಡ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಶೇಖರಪ್ಪ ಗಿಣಿವಾರ್, ಖಾಜಾ ಮಲ್ಲಿಕ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Venkatesh Naik, N K S T V four, Sindhanur.
ಬೇಸಿಗೆಯಲ್ಲಿ ಈ ವರ್ಷ ಮತ್ತು ಬೇಸಿಗೆಯಲ್ಲಿ ಪ್ರತಿ ವರ್ಷ ಏನು ಸಮಸ್ಯೆಗಳು ಉದ್ಭವ ಆಗ್ತವೆ, ಕುಡಿಯುವ ನೀರಿನ ಸಮಸ್ಯೆಗೆ ನೇರವಾಗಿ ಕಾರಣೀಭೂತರಾದ ನಾಡಗೌಡರು. ಕಾರಣ ಏನಂದರೆ, ಅವರು ಶಾಸಕರಿದ್ದಂಥ ಹಿಂದಿನ ಅವಧಿಯಲ್ಲಿ ಸಿಂಧನೂರು ತಾಲೂಕಿನ ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರಿಗೆ ಕೆರೆ ಭೂಮಿ ಖರೀದಿ ಮಾಡ್ಬೇಕಾದ್ರೆ ಇನ್ನೂರ ಐವತ್ತೊಂಬತ್ತು ಎಕರೆ ಭೂಮಿಯನ್ನು ಅವರ ಅವಧಿಯಲ್ಲಿ ಖರೀದಿ ಮಾಡಿರ್ತಾರೆ. ಖರೀದಿ ಮಾಡತಕ್ಕಂಥ ಸಂದರ್ಭದಲ್ಲಿ ಈ ಭೂಮಿ ಕೆರೆ ನಿರ್ಮಾಣ ಮಾಡೋದಕ್ಕೆ ಯೋಗ್ಯ ಉಪಯೋಗ ಬರುತ್ತೋ ಇಲ್ಲೋ ಮತ್ತು ಸಾಯಿಲ್ ಟೆಸ್ಟು ಇವೆಲ್ಲ ಮಾಡದೆ, ಆಮೇಲೆ ಆ ಕೆರೆ ಸಮತಟ್ಟ ಹೇಗಿದೆ ಎಂಬುದನ್ನು ಕೂಡ ನೋಡಲಾರ್ದೆ ಭೂಮಿಯನ್ನು ಖರೀದಿ ಮಾಡಿ ಇವತ್ತು ಈ ನೀರಿನ ಸಮಸ್ಯೆಗೆ ನಾಡಗೌಡರೇ ಕಾರಣೀಭೂತರಾಗಿದ್ದಾರೆ ಅಂದರೆ ತಪ್ಪಾಗಲ್ಲ. ಮೊದಲನೇದ್ದು, ಆ ಭೂಮಿ ಏನಿದೆ, ಒಂದು ಕಡೆ ಗುಡ್ಡ, ಆಮೇಲೆ ತಳಪಾಯ ಸರಿಗಿಲ್ಲ, ಕಂಪ್ಲೀಟ್ ಗುಡ್ಡ ಇರೋದ್ರಿಂದ ಸ್ಲೋಪ್ ಆಗಿ ನೀರು ಬರ್ತಕ್ಕಂಥ ವಾತಾವರಣ ಇದೆ ಅಲ್ಲಿ. ಎರಡನೇದು, ಆ ಭೂಮಿ ಸತ್ವ ಏನಿದೆ ನೀರನ್ನು ಬಹಳಷ್ಟು ಹೀರುತ್ತೆ. ಮಿಶ್ರಣ ಭೂಮಿ ಇರೋದ್ರಿಂದ ಉಪ್ಪಿನ ಅಂಶ, ಉಸುಕಿನ ಅಂಶ ಮತ್ತು ಬೇರೆ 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 ಭೂಮಿಯಲ್ಲಿ ಮಿಶ್ರಿತ ಇದಿರೋದ್ರಿಂದ ಅಲ್ಲಿ ಎಷ್ಟು ನೀರು ಸಂಗ್ರಹಣೆ ಮಾಡಿದರೂ ಕೂಡ ನೀರು ಭೂಮಿಯಲ್ಲಿ ಆವಿ ಆಗೋದರ ಜೊತೆಗೆ ಭೂಮಿ ಮೇಲೆ ಕೆಳಗಡೆನೂ ನೀರು ಪೋಲಾಗಿ ಹೋಗ್ತಕ್ಕಂಥ ಭೂಮಿಯನ್ನು ಖರೀದಿ ಮಾಡಿದ್ದಕ್ಕೆ ಇವತ್ತು ಸಿಂಧನೂರು ಪಟ್ಟಣದ ನಾಗರಿಕರಿಗೆ ಕುಡಿಯುವ ನೀರಿನ ತೊಂದರೆ ಆಗ್ತಾಯಿದೆ ಮೊದಲನೇದು. ಎರಡನೇದು, ಕೆರೆ ನಿರ್ಮಾಣದ ಬಗ್ಗೆ ಕೂಡ ಕೆಲವೊಂದು ವಿಷಯಗಳು ಚರ್ಚೆ ಬಂದಿದ್ದಾವೆ. ನಾನು ಅವತ್ತು ಹೇಳಿದ್ದೆ ಲಾಸ್ಟ್ ಟೈಮ್, ಆ ಭೂಮಿ ಖರೀದಿ ಮಾಡಿದ ಮೇಲೆ ನಾನು ಶಾಸಕನಾದ ಮೇಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಟೆಕ್ನಿಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಇಟ್ಕೊಂಡು ಸಭೆ ಮಾಡಿ ಆ ಸಭೆಯಲ್ಲಿ ಒಂದು ತೀರ್ಮಾನ ತಗೊಂಡು ಎರಡು ಹಂತದಲ್ಲಿ ಕೆರೆಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ. ಕಾರಣ ಏನಂದರೆ, ಇನ್ನೂರೈವತ್ತು ಎಕರೆ ಒಂದೇ ಕೆರೆ ಒಂದೇ ಹಂತದಲ್ಲಿ ನಿರ್ಮಾಣ ಮಾಡಿದರೆ ಕೊನೆ ಬಂಡೆ ಏನಿರುತ್ತೆ ಹಿಂಗೆ ಸ್ಲೋಪ್ ಹೈಟ್ ಇರೋದ್ರಿಂದ ಸ್ಲೋಪ್ ಇರೋದ್ರಿಂದ ತೇವಾಂಶ ಜಾಸ್ತಿಯಾಗಿ ಪದೇ ಪದೇ ಬಂಡು ಹೊಡಿತಕ್ಕಂಥ ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗ್ಬೋದು ಮತ್ತು ಲೋಡು ಕೂಡ ಜಾಸ್ತಿ ಬೀಳುತ್ತೆ. ಇನ್ನೂರೈವತ್ತು ಎಕರೆ ಹಿಂಗೆ ಪೂರ ಭೂಮಿ ಹಿಂಗೆ ಹಿಂಗೆ ಸ್ಲೋಪ್ ಇದ್ದಾಗ ಕೆಳಗೆ ಹೊರಟಿದೆ. ಬಟ್ ಇವರ ಆಪಾದನೆಗಳು ನೋಡಿದರೆ ನಾನೇ ನೇರವಾಗಿ ಕಾರಣೀ ಪುರುಷರು ಎಂಬ ವಿಚಾರ ಹೇಳ್ತಾರೆ. ಕಾರಣೀ ಪುರುಷರು ನಾಡಗೌಡ್ರೆ. ಯಾಕಂದರೆ ಒಳ್ಳೆ ಭೂಮಿ ಖರೀದಿ ಮಾಡಿತ್ತಂದರೆ ಇನ್ನೂರೈವತ್ತು ಎಕರೆ ಕೆರೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ನೀರು ನಿಂದಿರ್ಸ್ಬೋದಾಗಿತ್ತು ಅಷ್ಟು ಪ್ರಮಾಣದಲ್ಲಿ ನೀರು ನಿಂದಿರ್ಸ್ಬೋದಾಗಿತ್ತು. ಬಟ್ ಅದು ಪೂರಾ ಒಂದು ಸೈಡ್ ಗುಡ್ಡ ಇದೆ, ಒಂದು ಸೈಡ್ ಸ್ಲೋಪ್ ಇದೆ. ಆ ಗುಡ್ಡ ಕಟ್ ಮಾಡಿ ಅದರಲ್ಲಿ ನೀರು ನಿಂದಿರಿಸಿ ಮತ್ತು ಇನ್ನೂ ಒಂದು ಕೆರೆ ಮಾಡಿ ನೀರು ನಿಂದಿರಿಸಿ ಮಾಡಬೇಕಾದ್ರೆ ಇವೆಲ್ಲ ತಾಂತ್ರಿಕ ಸಮಸ್ಯೆಗಳು ಇರೋದ್ರಿಂದನೇ ಇಂಜಿನಿಯರ್ಗಳು ಎಲ್ಲರೂ ಸೇರಿ ಎರಡು ಹಂತದಲ್ಲಿ ಮಾಡಿದ್ದಾರೆ. ಕೆರೆಗಳನ್ನು ನಿರ್ಮಾಣ ಮಾಡೋದು ಯೋಗ್ಯ ಎಂಬ ವಿಚಾರಗಳನ್ನ ಇಟ್ಕೊಂಡು ಮಾಡಿರೋದ್ರಿಂದ ಒಂದು ಹಂತದಲ್ಲಿ ಕೆರೆ ಮಾಡಿದ್ದೇವೆ. ಕಳೆದ ಅವರು ಹತ್ತು ವರ್ಷ ಶಾಸಕರಾಗಿದ್ದರು. ಹತ್ತು ವರ್ಷ ಶಾಸಕರಾಗಿದ್ದರೂ ಕೂಡ ಸಿಂಧನೂರು ಜನತೆಗೆ ಕುಡಿಯುವ ನೀರಿನ ವಿಚಾರದಲ್ಲಿ ಭೂಮಿ ಖರೀದಿ ಮಾಡಿದ್ ಬಿಡ್ತಂದ್ರೆ ಬೇರೆ ಏನೂ ಮಾಡಿಲ್ಲ ಅವರು. ನಾನು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟನೇ ಅವಧಿಯಲ್ಲಿ ಶಾಸಕನಾದ ಮೇಲೆ ಇದಕ್ಕೆಲ್ಲ ಹಣವನ್ನು ಮಂಜೂರು ಮಾ ರೀ ರೀವ್ಯಾ ಇದನ್ನು ಎಸ್ಟಿಮೇಟ್ ಮಾಡಿಸಿ ಅದಕ್ಕೆ ಬೇಕಾಗ್ತಕ್ಕಂಥ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ಐದು ಕಾಂಪೋನೆಂಟ್ಗಳು ಅದರಲ್ಲಿ ಕುಡಿಯುವ ನೀರಿನಲ್ಲಿ ಐದು ಕಾಂಪೋನೆಂಟ್. ಮೊದಲನೇ.